ವಿದ್ಯಾರ್ಥಿಗಳೇ, ಪ್ರಥಮ ಪಿಯುಸಿ ಸಮಾಜಶಾಸ್ತ್ರ ವಿಷಯದ ಆನ್ಲೈನ್ ಕ್ಲಾಸಿಗೆ ಸ್ವಾಗತ. ಕಳೆದ ಅವಧಿಯಲ್ಲಿ ನಾವು ಸಾಮಾಜಿಕ ಸಮೂಹಗಳ ಪ್ರಕಾರಗಳ ಕುರಿತು ಚರ್ಚೆ ಮಾಡ್ತಿದ್ವಿ. ಅದರಲ್ಲಿ ಮುಖ್ಯವಾಗಿ ಸಂಘಟಿತ ಮತ್ತು ಅಸಂಘಟಿತ ಸಮೂಹಗಳ ಬಗ್ಗೆ ಅದರ ಅರ್ಥ, ಲಕ್ಷಣಗಳು ಜೊತೆಗೆ ಉದಾಹರಣೆಯೊಂದಿಗೆ ಚರ್ಚೆ ಮಾಡಿದ್ವಿ. ಇನ್ನು ಈ ಒಂದು ಅಧ್ಯಾಯದ ಕೊನೆಯ ಘಟ್ಟವಾಗಿ ನಾವು ಸಾಮಾಜಿಕ ನಿಯಂತ್ರಣ ಎಂತಕ್ಕಂಥ ಒಂದು ವಿಷಯದ ಕುರಿತು ಇವತ್ತಿನ ದಿನ ಚರ್ಚೆ ಮಾಡೋಣ. ಈ ಸಾಮಾಜಿಕ ನಿಯಂತ್ರಣ ಅಂದರೆ ಏನು, ಜೊತೆಗೆ ಸಾಮಾಜಿಕ ನಿಯಂತ್ರಣದ ಸ್ವರೂಪ ಜೊತೆಗೆ ಅದರ ಸಾಧನಗಳನ್ನು ಇವತ್ತಿನ ದಿನ ನಾವು ಸಂಕ್ಷಿಪ್ತವಾಗಿ ಚರ್ಚೆ ಮಾಡೋಣ. ಇಲ್ಲಿ ಸಾಮಾಜಿಕ ನಿಯಂತ್ರಣ ಹೆಸರೇ ಸೂಚಿಸುವ ಹಾಗೆ ಸಮಾಜದ ನಿಯಂತ್ರಣವನ್ನು ಮಾಡುವುದು. ಅಂದರೆ ಸಮಾಜದ ನಿಯಂತ್ರಣ ಅಂದರೆ ಸಮಾಜದಲ್ಲಿರ್ತಕ್ಕಂಥ ಜನರನ್ನು, ಸಮಾಜದಲ್ಲಿರ್ತಕ್ಕಂಥ ಸಂಘ ಸಂಸ್ಥೆಗಳನ್ನು, ಸಮಾಜದಲ್ಲಿರ್ತಕ್ಕಂಥ ಕೆಲವೊಂದಿಷ್ಟು ಸಮೂಹಗಳನ್ನು ನಿಯಂತ್ರಣ ಮಾಡುವುದು ಅಂತ ಹೇಳ್ತಾರೆ. ಇಲ್ಲಿ ಮಾನವ ಸಮಾಜ ನಿರಂತರವಾಗಿರಬೇಕು ಮತ್ತು ಸುಗಮವಾಗಿ ಕಾರ್ಯನಿರ್ವಹಿಸಬೇಕಂದ್ರೆ ಸಮಾಜದಲ್ಲಿ ಸಾಮರಸ್ಯ ಜೊತೆಗೆ ಐಕ್ಯತೆ ಭಾವ, ಕ್ರಮಬದ್ಧವಾದ ವ್ಯವಸ್ಥೆ ಇರಬೇಕಾಗಿರ್ತಕ್ಕಂಥದ್ದು ಮುಖ್ಯ. ಇಲ್ಲಿ ಬಡವನೂ ಕೂಡ ಅಥವಾ ಬಲಹೀನನೂ ಕೂಡ ಅಥವಾ ಅಸಮರ್ಥನೂ ಕೂಡ ಇಲ್ಲಿ ಸ್ವತಂತ್ರವಾಗಿ ಬದುಕಬೇಕಾದರೆ ಮುಖ್ಯವಾಗಿ ಬೇಕಾಗಿರ್ತಕ್ಕಂಥದ್ದು ನಿಯಂತ್ರಣ ಸಾಧನಗಳು. ಇಲ್ಲಿ ಸಮೂಹ ವ್ಯಕ್ತಿ ಅಥವಾ ವ್ಯಕ್ತಿಗಳ ಮೇಲೆ ಹೊಂದಿರುವ ನಿಯಂತ್ರಣವನ್ನು ಸಮೂಹ ಸಮ್ಮತ ನಡವಳಿಕೆ ಅನುಸಾರವಾಗಿ ವರ್ತಿಸುವಂತೆ ಮಾಡುವಂಥ ಪ್ರಯತ್ನವೇ ಸಾಮಾಜಿಕ ನಿಯಂತ್ರಣ ಎನ್ಬೋದು. ಈ ಸಾಮಾಜಿಕ ನಿಯಂತ್ರಣ ಅಂತಕ್ಕಂಥ ಪರಿಕಲ್ಪನೆಯನ್ನು ಇ ಎ ರಾಸ್ ಎಂಬ ಅಮೆರಿಕ ಶಾಸ್ತ್ರಜ್ಞ ಹತ್ತೊಂಬತ್ತು ನೂರ ಒಂದರಲ್ಲಿ ಬರೆದಿರ್ತಕ್ಕಂಥ ಗ್ರಂಥವಾದ ಸೋಷಿಯಲ್ ಕಂಟ್ರೋಲ್ ಎಂತಕ್ಕಂಥದ್ರಲ್ಲಿ ಮೊದಲ ಬಾರಿಗೆ ಸಾಮಾಜಿಕ ನಿಯಂತ್ರಣ, ಸೋಷಿಯಲ್ ಕಂಟ್ರೋಲ್ ಅಂತಕ್ಕಂಥ ಪರಿಕಲ್ಪನೆಯನ್ನು ಬಳಕೆಗೆ ತಂದರು. ಅಂದರೆ ಸಮಾಜವು ಕಾನೂನು, ಧರ್ಮ, ನೈತಿಕತೆಯ ಜೊತೆಗೆ ಸೂಚನೆಗಳು, ಆದರ್ಶಗಳು ಮುಂತಾದವುಗಳ ಮೂಲಕ ವ್ಯಕ್ತಿಗಳ ನಡತೆಯನ್ನು ನಿಯಂತ್ರಿಸುವುದರೊಂದಿಗೆ ಸಾಮಾಜಿಕ ಹಿತವನ್ನು ಸಾಧಿಸುವುದು ಅಂತೇಳಿ ಆತನ ಅಭಿಪ್ರಾಯ ಆಗಿತ್ತು. ಅಂದರೆ ಈ ಎ ರಾಸ್ ಎಂಬತಕ್ಕಂಥ ಅಮೆರಿಕದ ಸಮಾಜಶಾಸ್ತ್ರಜ್ಞ ಈ ಒಂದು ಪರಿಕಲ್ಪನೆಯನ್ನು ಪರಿಚಯಿಸಿದರು. ಈ ಸಾಮಾಜಿಕ ನಿಯಂತ್ರಣ ಎಂತಕ್ಕಂಥ ಒಂದು ಕಲ್ಪನೆಯ ಬಗ್ಗೆ ಅಥವಾ ಪರಿಕಲ್ಪನೆಯ ಬಗ್ಗೆ ನಾವು ಹೆಚ್ಚಿನ ವಿವರಣೆ ತಿಳ್ಕೊಬೇಕಾದ್ರೆ ಅದರ ವ್ಯಾಖ್ಯಾನಗಳನ್ನು ಗಮನಿಸಬೇಕಾಗ್ತದೆ. ಇಲ್ಲಿ ಹಲವಾರು ಸಮಾಜಶಾಸ್ತ್ರಜ್ಞರು ತಮ್ಮದೇ ಆಗಿರ್ತಕ್ಕಂಥ ನಿಟ್ಟಿನಲ್ಲಿ ಸಾಮಾಜಿಕ ನಿಯಂತ್ರಣ ಎಂತಕ್ಕಂಥ ಒಂದು ಪರಿಕಲ್ಪನೆಯ ಬಗ್ಗೆ ವ್ಯಾಖ್ಯಾನಿಸಿದರು. ಇಲ್ಲಿ ಸಾಮಾಜಿಕ ನಿಯಂತ್ರಣ ಅಂದರೆ ಅಂತಕ್ಕಂಥದ್ದನ್ನು ನೋಡಿದರೆ ಈ ರಾಸ್ ಅಂತಕ್ಕಂಥ ಸಮಾಜಶಾಸ್ತ್ರಜ್ಞರ ಪ್ರಕಾರ ಒಪ್ಪಿತವಾದ ವರ್ತನೆಯ ಪ್ರಮಾ ಪ್ರಮಾಣಿಕಗಳಿಗೆ ಅನುಸಾರವಾಗಿ ಸಮಾಜದ ಸದಸ್ಯರುಗಳು ನಡೆದುಕೊಳ್ಳುವಂತೆ ಮಾಡುವ ತಂತ್ರ ಸಾಧನಗಳ ವ್ಯವಸ್ಥೆಯನ್ನು ಸಾಮಾಜಿಕ ನಿಯಂತ್ರಣ ಎನ್ನಬಹುದು ಅಂತೇಳಿ ಅವರು ವ್ಯಾಖ್ಯಾನಿಸಿದರು. ಅಂದರೆ ಜನಸಮ್ಮತವಾದ ವರ್ತನೆಯಲ್ಲಿ ಸಮಾಜದ ಸದಸ್ಯರು ನಡೆದುಕೊಳ್ಳುವಂಥ ಒಂದು ವ್ಯವಸ್ಥೆ ಅಥವಾ ಜನಸಮ್ಮತವಾದ ರೀತಿಯಲ್ಲಿ ಸಮಾಜದ ಸದಸ್ಯರು ನಡೆದುಕೊಳ್ಳುವಂತೆ ಮಾಡುವಂಥ ಒಂದು ವ್ಯವಸ್ಥೆ ಏನಿದೆ ಅದು ಯಾವುದೇ ಇರ್ಬೋದು, ಕಾನೂನು ಇರ್ಬೋದು, ನೈತಿಕ ನಿಯಮ ಇರ್ಬೋದು, ಲೋಕಾರೂಢ ಲೋಕಾಚಾರ ಇರ್ಬೋದು, ಪದ್ಧತಿ ಇರ್ಬೋದು. ಅವುಗಳ ಮುಖಾಂತರ ಜನರು ಸಮಾಜದಲ್ಲಿ ಇನ್ನೊಬ್ಬರಿಗೂ ಸಮ್ಮತವಾಗುವಂಥ ಒಂದು ಜೀವನವನ್ನು ನಡೆಸುವಂಥ ಒಂದು ವ್ಯವಸ್ಥೆಯನ್ನು ಸಾಮಾಜಿಕ ನಿಯಂತ್ರಣ ಅಂತೇಳಿ ಅವರು ವ್ಯಾಖ್ಯಾನಿಸಿದರು. ಇನ್ನು ಅಕ್ಬರ್ ಮತ್ತು ನಿಮ್ಕಾಫ್ ಅವರ ಪ್ರಕಾರ ಸಾಮಾಜಿಕ ಪ್ರಕರ್ಮ ಮತ್ತು ಸ್ಥಾಪಿತ ನಿಯಮಗಳನ್ನು ಕಾಯ್ದುಕೊಳ್ಳಲಿಕ್ಕೆ ಸಮಾಜವು ಬಳಸುವ ಒತ್ತಡದ ನಮೂನೆಗಳಿಗೆ ಸಾಮಾಜಿಕ ನಿಯಂತ್ರಣ ಅಂದರು. ಅಂದರೆ ಜನರ ಒಂದು ಸಾಮಾಜಿಕ ರೀತಿ ನೀತಿಗಳನುವಾಗಿ ಅವರು ಬದುಕುವಂತೆ ಮಾಡುವಂಥ ಅಥವಾ ಸಮಾಜ ಬಳಸುವಂಥ ಒಂದು ಒತ್ತಡದ ನಮೂನೆಯನ್ನು ಸಾಮಾಜಿಕ ನಿಯಂತ್ರಣ ಅಂತೇಳಿ ಅವರು ಕರೆದರು. ಆನಂತರ ಜೆ ಎಸ್ ರೌಸೆಕ್ ಅಂತಕ್ಕಂಥ ಸಮಾಜಶಾಸ್ತ್ರಜ್ಞರು ಹೇಳ್ತಾರೆ, ಸಾಮಾಜಿಕ ನಿಯಂತ್ರಣ ಎಂಬುದು ಸಮೂಹದ ಜೀವನ ಮೌಲ್ಯಗಳಿಗೆ ಹಾಗೂ ಆಚರಣೆಗಳ ಅನುಸಾರವಾಗಿ ನಡೆದುಕೊಳ್ಳುವಂತೆ ವ್ಯಕ್ತಿಗಳಿಗೆ ತಿಳಿಯ ಹೇಳಲು, ಅವರ ಮನವೊಲಿಸಲು ಅಥವಾ ಕಡ್ಡಾಯವಾಗಿ ಅದನ್ನು ಒಡಂಬಡಿಸಲು ಬಳಸಲಾಗುವ ಎಲ್ಲ ಯೋಜಿತ ಅಥವಾ ಯೋಜಿತ ಪ್ರಕ್ರಿಯೆಯನ್ನು ಸೂಚಿಸುವಂಥ ಸಾಂಘಿಕ ಒಂದು ಪದವಾಗಿದೆ ಅಂತ ಹೇಳ್ತಾರೆ. ಆಮೇಲೆ ಇನ್ನೊಬ್ಬ ಸಮಾಜಶಾಸ್ತ್ರಜ್ಞ ಆರ್ ರಾಬರ್ಟ್, ಯಾವುದೇ ಸಮಾಜದಲ್ಲಿನ ಮಾನವ ವರ್ತನೆಯನ್ನು ನಿಯಂತ್ರಿಸಲು ಬಳಸುವ ಸಾಧನಗಳನ್ನೇ ಮತ್ತು ತಂತ್ರಗಳನ್ನು ಸಾಮಾಜಿಕ ನಿಯಂತ್ರಣ ಎನ್ನಬಹುದು ಅಂತ ಹೇಳ್ತಾರೆ. ಅಂದರೆ ಇಲ್ಲಿ ಮುಖ್ಯವಾಗಿ ನಾವು ಗಮನಿಸಬೇಕಾಗಿರ್ತಕ್ಕಂಥ ಈ ನಾಲ್ಕು ವ್ಯಾಖ್ಯಾನಗಳ ಸಾರಾಂಶವನ್ನು ನಾವು ಗಮನಿಸುವುದಾದರೆ, ಮಾನವನ ವರ್ತನೆಯನ್ನು ನಿಯಂತ್ರಿಸಲು ಬಳಸಲಾಗತಕ್ಕಂಥ ಒಂದು ಸಾಧನಗಳನ್ನು ಅಥವಾ ಸಮಾಜದ ರೀತಿ ನೀತಿ ಅನುಗುಣವಾಗಿ ಸಮಾಜದಲ್ಲಿ ಶಾಂತಿ ಸುವ್ಯವಸ್ಥೆಯನ್ನು ಕಾಪಾಡಿ ಸಮಾಜವು ನಿರಂತರವಾಗಿ ಮುಂದುವರಿಯುವಂತೆ ಮಾಡುವಂಥ ಕೆಲವೊಂದಿಷ್ಟು ಸಾಧನಗಳನ್ನು ಸಾಮಾಜಿಕ ನಿಯಂತ್ರಣ ಅಂತ ಕೂಡ ನಾವು ಕರಿಬೋದು. ಇಲ್ಲಿ ಸಾಮಾಜಿಕ ನಿಯಂತ್ರಣದ ಸ್ವರೂಪವನ್ನು ಗಮನಿಸಿದರೆ, ಮೊದಲನೇದು ಸಾಮಾಜಿಕ ನಿಯಂತ್ರಣವು ಸಾರ್ವತ್ರಿಕವಾದದ್ದು. ಸಾಮಾಜಿಕ ನಿಯಂತ್ರಣ ಸಾರ್ವತ್ರಿಕವಾಗಿದೆ. ಸಾಮಾಜಿಕ ನಿಯಂತ್ರಣವು ಒಂದು ಬಗೆಯ ಪ್ರಭಾವವನ್ನು ಸೂಚಿಸ್ತದೆ. ಜೊತೆಗೆ ಸಮಾಜ ಅಥವಾ ಸಮುದಾಯವು ಬೀರುವ ಪ್ರಭಾವವನ್ನು ಮಾತ್ರ ಸಾಮಾಜಿಕ ನಿಯಂತ್ರಣ ಎನ್ನಬಹುದಾಗಿದೆ. ಜೊತೆಗೆ ಸಾಮಾಜಿಕ ಪ್ರಭಾವವನ್ನು ಎಲ್ಲ ವ್ಯಕ್ತಿಗಳು ಅಥವಾ ಸಮೂಹಗಳ ಸಮಗ್ರ ಕಲ್ಯಾಣ ದೃಷ್ಟಿಯಿಂದ ಬೀರಲಾಗಿರ್ತದೆ. ಜೊತೆಗೆ ಸಾಮಾಜಿಕ ಪ್ರಭಾವ ಎಂಬುದು ಬಹುಕಾಲದಿಂದಲೂ ಬಳಕೆಯಲ್ಲಿದೆ. ಇನ್ನು ಈ ಒಂದು ಪ್ರಮುಖವಾಗಿರ್ತಕ್ಕಂಥ ಸ್ವರೂಪ ಇವು ಐದು ಅಂಶ. ಜೊತೆಗೆ ಸಾಮಾಜಿಕ ನಿಯಂತ್ರಣದ ಉದ್ದೇಶ ನೋಡಿದರೆ ಇಲ್ಲಿ ಕಿಂಬಾಲ್ ಯಂಗ್ ಅವರ ಅಭಿಪ್ರಾಯ ಪಡುವಂತೆ ಮುಖ್ಯವಾಗಿ ಸಾಮಾಜಿಕ ನಿಯಂತ್ರಣದ ಉದ್ದೇಶಗಳನ್ನ ಹೇಳ್ಬೋದು. ಯಾಕೆ ಬೇಕು ಸಾಮಾಜಿಕ ನಿಯಂತ್ರಣ ಅಂದರೆ, ಸಾಮಾಜಿಕ ನಿಯಂತ್ರಣವು ಸಾಮಾಜಿಕ ಅನುವರ್ತನೆಯನ್ನು ತರುತ್ತದೆ. ಅಂದರೆ ಸಮಾಜದಲ್ಲಿ ಯಾವ ರೀತಿ ವ್ಯಕ್ತಿಗಳ ವರ್ತನೆ ಇರ್ತದೆ ಅಂತಕ್ಕಂಥದ್ದನ್ನು, ಅಂದರೆ ಅನುವರ್ತನೆ ಅಂದರೆ ಒಳ್ಳೆಯ ವರ್ತನೆಯನ್ನು ತರುವಲಿಕ್ಕೆ ಇದು ಸಾಧ್ಯ ಮಾಡುತ್ತದೆ. ಇದು ಸಾಮಾಜಿಕ ನಿಯಂತ್ರಣವು ಐಕ್ಯಮತ್ಯವನ್ನು ಉಂಟು ಮಾಡ್ತದೆ. ಸಾಮಾಜಿಕ ನಿಯಂತ್ರಣ ಇರುವುದರಿಂದ ಇಲ್ಲಿ ಬಡವ, ಬಲ್ಲಿದ, ಅಸಹಾಯಕರು, ಬಲಹೀನರು, ಅನಾಥರು, ಸ್ತ್ರೀಗಳು ಸ್ತ್ರೀಯರು ಜೊತೆಗೆ ವೃದ್ಧರು ಕೂಡ ಇಲ್ಲಿ ಬದುಕಲಿಕ್ಕೆ ಸಾಧ್ಯ ಆಗಿದೆ. ಜೊತೆಗೆ ಪ್ರತಿಯೊಬ್ಬರಲ್ಲೂ ಕೂಡ ಇಲ್ಲಿ ಯಾವುದೇ ಭೇದ ಭಾವವಿಲ್ಲದೆ ಅವರು ಐಕಮತ್ಯವನ್ನು ಉಂಟು ಮಾಡುವಂಥ ಒಂದು ಪ್ರಯತ್ನ ಆಗ್ತದೆ. ಜೊತೆಗೆ ಸಮೂಹಗಳ ಅಥವಾ ಸಮಾಜದ ನಿರಂತರ ನಿರಂತರತೆಯನ್ನು ಸಾಮಾಜಿಕ ನಿಯಂತ್ರಣ ಸಾಧನಗಳು ಒಂದು ಸಂರಕ್ಷಿಸುತ್ತವೆ. ಅಂದರೆ ಸಮೂಹ ಅಥವಾ ಸಮಾಜದ ನಿರಂತರತೆಯನ್ನು ಕಾಪಾಡಿಕೊಳ್ಳಿಕ್ಕೆ ಸಾಮಾಜಿಕ ನಿಯಂತ್ರಣ ಸಾಧನಗಳು ಪ್ರೇರಕ ಆಗಿವೆ. ಇನ್ನು ಇಲ್ಲಿ ಮುಖ್ಯವಾಗಿ ನಮ್ಮ ಸಿಲೆಬಸ್ಗೆ ಬೇಕಾಗಿರ್ತಕ್ಕಂಥದ್ದು ಸಾಮಾಜಿಕ ನಿಯಂತ್ರಣದ ವಿಧಗಳು. ಇಲ್ಲಿ ಸಾಮಾಜಿಕ ನಿಯಂತ್ರಣದ ವಿಧಗಳನ್ನು ನಾವು ಗಮನಿಸಿದ್ದೇ ಆದರೆ, ಒಂದು ಅನೌಪಚಾರಿಕ ನಿಯಂತ್ರಣ ಅಂದರೆ ಯಾವುದೇ ಬಗೆಯ ಒಂದು ಪೂರ್ವ ನಿರ್ಧರಿತ ಉದ್ದೇಶ ಅಥವಾ ಯೋಜನೆಗಳಿಂದಿಲ್ಲದೆ, ಆದರೆ ತಮ್ಮಿಂದ ತಾವೇ ಸ್ವಾಭಾವಿಕವಾಗಿ ಎಂಬಂತೆ ಕಾಲಾನುಕ್ರಮದಲ್ಲಿ ವಿಕಸಗೊಂಡು ಬಂದು ಸಾಮಾಜಿಕ ನಿಯಂತ್ರಣದ ಸಾಧನಗಳ ಸಮಷ್ಟಿಯನ್ನು ಅನೌಪಚಾರಿಕ ನಿಯಂತ್ರಣ ಅಂತೀವಿ. ಅಂದರೆ ಯಾವುದೇ ರೀತಿಯ ಉದ್ದೇಶವಿಲ್ಲದೆ, ಯಾವುದೇ ರೀತಿಯ ಪೂರ್ವ ನಿರ್ಧಾರಿತವಾಗಿರದೆ, ಯೋಜನೆಗಳಿಲ್ಲದೆ ತಮ್ಮಷ್ಟಕ್ಕೆ ತಾವೇ ಸ್ವಾಭಾವಿಕವಾಗಿ ಬಂದು ಕಾಲಕ್ರಮಣದಲ್ಲಿ ವಿಕಸನಗೊಂಡಿರ್ತಕ್ಕಂಥ ಸಾಮಾಜಿಕ ನಿಯಂತ್ರಣದ ಸಾಧನಗಳ ಮುಷ್ಟಿಯನ್ನು ನಾವು ಅನೌಪಚಾರಿಕ ನಿಯಂತ್ರಣ ಅಂತೀವಿ. ಅನೌಪಚಾರಿಕ ನಿಯಂತ್ರಣ ಒಂದು ಸಾಮಾಜಿಕ ನಿಯಂತ್ರಣದ ಒಂದನೇ ವಿಧ ಇದು ಪ್ರಕಾರ ಅನೌಪಚಾರಿಕ ನಿಯಂತ್ರಣ. ನಿಮಗೆ ನಾಳೆ ಇದು ಇದೇ ಥರ ಕ್ವಶನ್ ಬರ್ತದೆ, ಅನೌಪಚಾರಿಕ ನಿಯಂತ್ರಣ ಎಂದರೇನು ಅಂತೇಳಿ. ಇಲ್ಲಿ ಯಾವುದೇ ರೀತಿಯ ಪೂರ್ವ ನಿರ್ಧರಿತವಾದ ಉದ್ದೇಶ ಇರುವುದಿಲ್ಲ ಅಥವಾ ಯಾವುದೇ ರೀತಿಯ ಯೋಜನೆಗಳಿಲ್ಲ. ತಮ್ಮಿಂದಷ್ಟಕ್ಕೆ ತಾವೇ ಅವು ಸ್ವಾಭಾವಿಕವಾಗಿ ಬೆಳೆದು ಕಾಲಾನುಕ್ರಮದಲ್ಲಿ ಅವು ವಿಕಸನಗೊಂಡು ಸಾಮಾಜಿಕ ನಿಯಂತ್ರಣ ಸಾಧನಗಳ ಒಂದು ಸಮಷ್ಟಿಯಾಗಿ ಬೆಳೆಯುತ್ತವೆ. ಉದಾಹರಣೆಗೆ ಲೋಕಾಚಾರಗಳು. ಅಂದರೆ ಲೋಕದ ಆಚಾರ ಹೀಗೆ ಇರಬೇಕಂತಕ್ಕಂಥದ್ದು ಯಾವುದೇ ಯೋಜನೆ ಅಥವಾ ಉದ್ದೇಶವನ್ನು ಹೊಂದಿಲ್ಲ. ನೈತಿಕ ನಿಯಮಗಳು, ಪದ್ಧತಿಗಳು, ಶೋಭಾಚಾರ, ಸಾರ್ವಜನಿಕ ಅಭಿಪ್ರಾಯ ಇವೆಲ್ಲ ಅನೌಪಚಾರಿಕ ನಿಯಂತ್ರಣ. ಅಂದರೆ ಆರಂಭದಲ್ಲಿ ಇವು ಸಣ್ಣ ಸಮಾಜ ಅಂದರೆ ಪ್ರಾಥಮಿಕ ಸಮಾಜವಾಗಿ ಅಥವಾ ಸಣ್ಣ ಸಮೂಹಗಳಲ್ಲಿ ವ್ಯಕ್ತಿಗಳ ವರ್ತನೆಯನ್ನು ನಿಯಂತ್ರಿಸಲಿಕ್ಕೆ ಇವುಗಳನ್ನ ಬಳಸಲಾಗ್ತಾಯಿತ್ತು. ಲೋಕಾಚಾರದ ಮೂಲಕ, ಅಂದರೆ ಲೋಕದ ಆಚಾರ ಯಾವ ರೀತಿ ಇದೆ ಅದೇ ರೀತಿ ನಾವು ಬದುಕಬೇಕು. ನೈತಿಕ ನಿಯಮಗಳು ಅಂದರೆ ಕೆಲವೊಂದು ಸಾರಿ ನಾವು ಮಾತಾಡ್ತೀವಿ, ಏನಾದರೂ ತಪ್ಪಾದರೆ ಇದು ನಿನ್ನ ಪದ್ಧತಿ ಅಲ್ಲ, ಅಥವಾ ಏನಾದರೂ ಅನುವರ್ತನೆ ಮಾಡ್ತಿದ್ರೆ ಅಥವಾ ಸಾರಿ ಅಪವರ್ತನೆ ಮಾಡ್ತಿದ್ರೆ, ಅಂದರೆ ತಪ್ಪು ನಡವಳಿಕೆನ ಮಾಡ್ತಿದ್ರೆ ಅದು ನಿನ್ನ ಪದ್ಧತಿ ಅಲ್ಲ, ಅದು ನಿನಗೆ ಶೋಭಾ ತರುವುದಿಲ್ಲ, ಅಥವಾ ಲೋಕಾಚಾರ ಅಂದರೆ ನಮ್ಮದು ಆಚಾರ ಪದ್ಧತಿ ಇವಲ್ಲ ಅಂತಕ್ಕಂಥದ್ದನ್ನು ನಾವು ಅದನ್ನು ವ್ಯಕ್ತಿಗಳ ವರ್ತನೆಯನ್ನು ತಿದ್ದಲಿಕ್ಕೆ ಈ ಪದಗಳನ್ನ ಬಳಸ್ತೀವಿ. ಇವು ಅನೌಪಚಾರಿಕ ನಿಯಂತ್ರಣ ಸಾಧನಗಳು ಅಂತ ಹೇಳ್ಬೋದು. ಇವು ಮೊದಲು ಆರಂಭದಲ್ಲಿ ಸಮಾಜವನ್ನು ನಿಯಂತ್ರಿಸ್ತಾ ಇದ್ವು, ಸಮಾಜದ ವ್ಯಕ್ತಿಗಳಲ್ಲಿ ವರ್ತನೆಯನ್ನು ಒಂದು ನಿಯಂತ್ರಿಸ್ತಾ ಇದ್ವು. ಸಮಾಜದಲ್ಲಿ ಯಾವುದೇ ರೀತಿಯ ಅಪವರ್ತನೆ ಆಗದಂತೆ ಅಥವಾ ಕೆಟ್ಟ ವರ್ತನೆ ಆಗದಂತೆ, ಸಮಾಜದಲ್ಲಿ ಯಾವುದೇ ರೀತಿಯ ಕೆಟ್ಟ ಘಟನೆಗಳು ಸಂಭವಿಸದಂತೆ ಇವು ನಡೀತಾ ಇದ್ವು. ಮುಂದೆ ಸಂಕೀರ್ಣವಾದ ಸಮಾಜದಲ್ಲಿ ಔಪಚಾರಿಕ ನಿಯಂತ್ರಣ ಸಾಧನಗಳು ಬಳಕೆಗೆ ಬಂದವು. ಅಂದರೆ ಔಪಚಾರಿಕ ನಿಯಂತ್ರಣ ಅಂದರೆ ಉದ್ದೇಶಪೂರ್ವಕವಾಗಿ ಹಾಗೂ ಯೋಜನಾಬದ್ಧವಾಗಿ ಸ್ಥಾಪಿತವಾದ ನಿಶ್ಚಿತ ಮತ್ತು ನಿಗದಿತ ಕ್ರಮವಿಧಾನ ಹಾಗೂ ಸಾಧನಗಳನ್ನೊಳಗೊಂಡ ಸಾಮಾಜಿಕ ನಿಯಂತ್ರಣದ ರೂಪವೇ ಔಪಚಾರಿಕ ನಿಯಂತ್ರಣ. ಔಪಚಾರಿಕ ನಿಯಂತ್ರಣ ಸಾಧನಗಳನ್ನು ನಾವು ಉದ್ದೇಶಪೂರ್ವಕವಾಗಿ ಸ್ಥಾಪನೆ ಮಾಡಿದ್ವಿ ಮತ್ತು ಒಂದು ಯೋಜನೆಬದ್ಧವಾಗಿ ಅದನ್ನು ಸ್ಥಾಪನೆ ಮಾಡಿದ್ವಿ. ಒಂದು ನಿಶ್ಚಿತವಾದ ಗುರಿ ಮತ್ತು ಉದ್ದೇಶವನ್ನು ಇಟ್ಟುಕೊಂಡೇ ಅದನ್ನು ಸಾಧನಗಳನ್ನು ಸ್ಥಾಪನೆ ಮಾಡಿ ಸಮಾಜದ ಜನರ ವರ್ತನೆಯನ್ನು ನಿಯಂತ್ರಿಸಲಿಕ್ಕೆ ಪ್ರಯತ್ನವಾಗ್ತದೆ. ಇಲ್ಲಿ ಸಂಕೀರ್ಣವಾದ ಸಮಾಜಗಳಲ್ಲಿ ಅತಿ ಅತಿ ಅವಶ್ಯಕ ಇವು. ಔಪಚಾರಿಕ ನಿಯಂತ್ರಣ ಸಾಧನಗಳಲ್ಲಿ ನಾವು ಮುಖ್ಯವಾಗಿ ಗಮನಿಸಬೇಕಾಗಿರ್ತಕ್ಕಂಥ ಒಂದು ಪ್ರಕಾರಗಳಂದರೆ ಕಾನೂನು, ಶಾಸನ, ಪೊಲೀಸು, ನ್ಯಾಯಾಲಯ, ಶಾಲೆ, ಸೈನ್ಯಶಕ್ತಿ, ನೌಕರಶಾಹಿ ಇತ್ಯಾದಿ. ಇವು ಮುಖ್ಯವಾಗಿರ್ತಕ್ಕಂಥ ಒಂದು ಔಪಚಾರಿಕ ನಿಯಂತ್ರಣ. ಅಂದರೆ ಇವು ಉದ್ದೇಶಪೂರ್ವಕವಾಗಿ ಇವುಗಳನ್ನು ಬಳ ಜಾರಿಗೆ ತರಲಾಗಿದೆ. ಅಂದರೆ ಸಂಕೀರ್ಣವಾದ ಸಮಾಜದಲ್ಲಿ ವ್ಯಕ್ತಿಗಳ ವರ್ತನೆಯನ್ನು ನಿಯಂತ್ರಿಸಲಿಕ್ಕೆ ಅನೌಪಚಾರಿಕ ನಿಯಂತ್ರಣಗಳಿಂದ ಸಾಧ್ಯವಿಲ್ಲ. ಹೀಗಾಗಿ ಅಲ್ಲಿ ಔಪಚಾರಿಕ ನಿಯಂತ್ರಣ ಸಾಧನವಾದ ಕಾನೂನೇ ಬೇಕು, ಶಾಸನಗಳೇ ಬೇಕು, ಪೊಲೀಸು ಬೇಕು. ಇವು ಯೋಜನೆಬದ್ಧವಾಗಿ ಉದ್ದೇಶಪೂರ್ವಕವಾಗಿ ರಚನೆಗೊಂಡು ವ್ಯಕ್ತಿಗಳ ವರ್ತನೆಯನ್ನು ನಿಯಂತ್ರಿ ಸಮಾಜದಲ್ಲಿ ಶಾಂತಿ ಸುವ್ಯವಸ್ಥೆಯನ್ನು ಕಾಪಾಡಿಕೊಂಡು ಸಮಾಜ ಮುಂದುವರಿಯುವಂತೆ ಇವು ಮಾಡ್ತಾಯಿವೆ. ಇಷ್ಟು ನೀವು ಸಾಮಾಜಿಕ ನಿಯಂತ್ರಣ ಅಂದ್ರೇನು, ಅದರ ಉದ್ದೇಶಗಳು, ಅದರ ಒಂದು ಸ್ವರೂಪ, ಜೊತೆಗೆ ಸಾಮಾಜಿಕ ನಿಯಂತ್ರಣದ ವಿಧಗಳಲ್ಲಿ ಔಪಚಾರಿಕ ನಿಯಂತ್ರಣ ಮತ್ತು ಅನೌಪಚಾರಿಕ ನಿಯಂತ್ರಣ ಅವುಗಳ ಉದಾಹರಣೆಯೊಂದಿಗೆ ನಾವಿಲ್ಲಿ ಸ್ಪಷ್ಟಪಡಿಸ್ಬೋದು. ಇನ್ನು ಈ ಅನೌಪಚಾರಿಕ ನಿಯಂತ್ರಣ ಸಾಧನದಲ್ಲಿ ಲೋಕರೂಢಿ, ಫೋಕ್ವೇಸ್ ಅಂತ ಕರಿತೀವಿ. ಅದು ಏನು, ಅವುಗಳನ್ನ ಅಂದರೆ ಏನು ಅಂತಕ್ಕಂಥದ್ದನ್ನು ನಾವು ಇಲ್ಲಿ ಒಂದು ಸ್ವಲ್ಪ ಸಂಕ್ಷಿಪ್ತವಾಗಿ ಚರ್ಚೆ ಮಾಡೋಣ. ಇಲ್ಲಿ ಮುಖ್ಯವಾಗಿ ನಾವು ಲೋಕರೂಢಿ ಅಥವಾ ಲೋಕಾಚಾರ ಅಂತೇಳಿ ಇದು ಅನೌಪಚಾರಿಕ ನಿಯಂತ್ರಣದ ಒಂದು ಪ್ರಮುಖ ಸಾಧನ. ಡಬ್ಲ್ಯೂ ಜಿ ಸಮ್ನರ್ ಅಂತಕ್ಕಂಥವ್ರು ಹತ್ತೊಂಬತ್ತು ನೂರ ಆರರಲ್ಲಿ ತಾವು ಬರೆದಿರ್ತಕ್ಕಂಥ ಫೋಕ್ವೇಜ್ ಎಂಬ ಗ್ರಂಥದಲ್ಲಿ ಲೋಕಚಾ ಅಂದರೆ ಲೋಕಾಚಾರಗಳು ಅಂತಕ್ಕಂಥ ಪರಿಕಲ್ಪನೆಯನ್ನು ಮೊದಲು ಬಳಸಿದರು. ಇದನ್ನು ವಿದ್ಯಾರ್ಥಿಗಳು ಗಮನಿಸಿ. ಡಬ್ಲ್ಯೂ ಜಿ ಸಮ್ನರ್ ಅಂತಕ್ಕಂಥವ್ರು ಹತ್ತೊಂಬತ್ತು ನೂರ ಆರರಲ್ಲಿ ಪ್ರಕಟಿಸಿದ ತಮ್ಮ ಫೋಕ್ವೇಜ್ ಎಂಬ ಗ್ರಂಥದಲ್ಲಿ ಲೋಕಾಚಾರಗಳೆಂಬ ಪರಿಕಲ್ಪನೆಯನ್ನು ಮೊದಲು ಪರಿಚಯಿಸಿದರು. ಇನ್ನು ಈ ಲೋಕಾಚಾರದ ಅರ್ಥವನ್ನು ನೋಡಿದರೆ, ಫೋಕ್ ಎಂದರೆ ಜನರು, ವೇಜ್ ಎಂದರೆ ಆಚಾರ ಅಥವಾ ರೂಢಿ ಎಂದರ್ಥ. ಅಂದರೆ ಜನರ ದೈನಂದಿನ ಆಚಾರ ಕ್ರಮಗಳನ್ನು ಲೋಕರೂಢಿ ಎಂದು ಕರೆಯಲಾಗಿದೆ. ಅಂದರೆ ಜನರು ತಮ್ಮ ಜೀವನ ಹೀಗೆ ಇರಬೇಕು, ತಮ್ಮ ಲೋಕರೂಢಿ ಪದ್ಧತಿ ಹೀಗೆ ಇರಬೇಕು ಅಂತಕ್ಕಂಥದ್ದನ್ನು ನಾವು ತಿಳಿಸಿಕೊಡ್ತಕ್ಕಂಥದ್ದೇ ಒಂದು ಲೋಕ ಲೋಕಾಚಾರ ಅಂತ ಹೇಳ್ತೀವಿ. ಅಂದರೆ ಇಲ್ಲಿ ನಮ್ಮ ವರ್ತನೆಗಳು ಕೂಡ ಕೆಲವೊಂದು ಸಾರಿ ಅವು ಸಮಾಜ ಮನ್ನತವಾಗಿರಬೇಕು. ಸಮಾಜದಲ್ಲಿ ಅವಕ್ಕೆ ಒಳ್ಳೆಯ ಒಂದು ವರ್ತನೆ ಅನ್ನಿಸ್ಕೊಳ್ಬೇಕಾದ್ರೆ ನಮ್ಮ ಪದ್ಧತಿ ಲೋಕರೂಢಿಗಳು ಒಳ್ಳೆಯ ಒಂದು ಹಿನ್ನೆಲೆಯನ್ನು ಹೊಂದಿರಬೇಕಂತಕ್ಕಂಥದ್ದನ್ನು ನಾವು ಗಮನಿಸ್ಬೋದು. ಇಲ್ಲಿ ಲೋಕರೂಢಿ ಅಂತಕ್ಕಂಥ ಒಂದು ಈ ಪರಿಕಲ್ಪನೆಯ ವ್ಯಾಖ್ಯಾನವನ್ನು ಗಮನಿಸಿದರೆ ನಮ್ಗೆ ಗೊತ್ತಾಗ್ತದೆ. ಲೋಕಾಚಾರ ಎಂದರೆ ಲುಂಡ್ಬರ್ಗ್ ಅಂತಕ್ಕಂಥ ಸಮಾಜಶಾಸ್ತ್ರಜ್ಞ ಹೇಳ್ತಾರೆ, ಸಮೂಹ ಅಥವಾ ಸಮುದಾಯವೊಂದರಲ್ಲಿ ಕಾಣಬರುವ ವಿಶಿಷ್ಟ ಅಥವಾ ಆಚರಣೆಯ ನಂಬಿಕೆಗಳು, ಮನೋಭಾವನೆಗಳು, ನಡತೆಯ ಶೈಲಿಗಳನ್ನ ಲೋಕರೂಢಿ ಅಂತೀವಿ. ಅಂದರೆ ಒಂದು ಸಮೂಹದಲ್ಲಿ ಕಂಡುಬರ್ತಕ್ಕಂಥ ಒಂದು ವಿಶಿಷ್ಟವಾಗಿರ್ತಕ್ಕಂಥ ವರ್ತನೆಗಳನ್ನ, ಜನರ ವರ್ತನೆಗಳನ್ನು ಅಥವಾ ಅಲ್ಲಿರ್ತಕ್ಕಂಥ ಒಂದು ಆಚರಣೆಗಳನ್ನ, ನಂಬಿಕೆಗಳನ್ನ ನಾವು ಲೋಕರೂಢಿಗಳಂತೀವಿ ಅಂತ ಹೇಳ್ತಾರೆ. ಎ ಡಬ್ಲ್ಯೂ ಗ್ರೀನ್ ಅವರು ಏನು ಹೇಳ್ತಾರೆ, ಒಂದು ತಲೆಮಾರಿನಿಂದ ಇನ್ನೊಂದು ತಲೆಮಾರಿಗೆ ಸಾಗಿ ಹೋಗುವಂತಿದ್ದು ಸಮೂಹದ ಅಥವಾ ಸಮಾಜವೊಂದರಲ್ಲಿ ಕಾಣಬರುವ ಸಾಮಾನ್ಯ ವರ್ತನೆಯ ಕ್ರಮಗಳೇ ಲೋಕರೂಢಿಗಳು. ಅಂದರೆ ತಲತಲಾಂತರದಿಂದ ಅವು ಮುಂದುವರ್ಕೊಂಡು ಬಂದಿರತಕ್ಕಂಥ ಕೆಲವೊಂದಿಷ್ಟು ಆಚರಣೆಗಳು, ಸಮಾಜದಲ್ಲಿ ಕಂಡು ಬರ್ತಕ್ಕಂಥ ಸಾಮಾನ್ಯ ವರ್ತನೆಗಳು ಜನರದ್ದು, ಅವುಗಳನ್ನ ನಾವು ಲೋಕರೂಢಿಗಳು ಅಂತ ಹೇಳ್ತೇವೆ. ಆಮೇಲೆ ಗಿಲಿನ್ ಮತ್ತು ಗಿಲಿನ್ ಅಂತಕ್ಕಂಥವ್ರು ಸಮೂಹವೊಂದರಲ್ಲಿ ಜನರಿಗೆ ಅರಿವಿಲ್ಲದೆ ತಾವಾಗೇ ಬೆಳೆದು ಬಂದಿರತಕ್ಕಂಥ ದೈನಂದಿನ ಜೀವನದ ನಡವಳಿಕೆ ನಮೂನೆಗಳೇ ಲೋಕರೂಢಿಗಳು. ಅಂದರೆ ಜನರಿಗೆ ಅದು ತಾವಾಗಿ ತಾವೇ ಅವು ರೂಢಿಯಾಗಿಬಿಟ್ಟಿವೆ. ಸಮ ಅಂದರೆ ಅರಿವಿಲ್ಲದೆ ತಾವಾಗಿ ತಾವೇ ಬೆಳೆದು ಬಂದಿರತಕ್ಕಂಥ ದೈನಂದಿನ ಜೀವನದ ನಡವಳಿಕೆ, ಅಂದರೆ ಜನರ ದೈನಂದಿನ ಜೀವನದ ನಡವಳಿಕೆಗಳನ್ನ ನಾವು ಲೋಕರೂಢಿಗಳು ಅಂತೀವಿ. ಉದಾಹರಣೆಗೆ ಇನ್ನು ಲೋಕರೂಢಿಗೆ ಉದಾಹರಣೆಯನ್ನು ನೋಡ್ಬೋದು. ಜನಸಮ್ಮತ ರೀತಿಯಲ್ಲಿ ಆಹಾರ ಸೇವಿಸುವುದು. ಜನರು ಯಾವ ರೀತಿ ಆಹಾರ ಸೇವಿಸ್ತಿದ್ದಾರೋ ಅದೇ ರೀತಿ ಆಹಾರ ಸೇವಿಸುವುದು. ಜನರು ನ ಒಂದು ಮೆಚ್ಚುವಂತೆ, ಸಮಾಜ ಮೆಚ್ಚುವಂತೆ ನಡೆಯುವುದು.
ಆಟವಾಡುವುದು, ಮಾತನಾಡುವುದು, ಜೊತೆಗೆ ಕೆಲಸ ಮಾಡುವುದು, ಅಧ್ಯಯನ ಮಾಡುವುದು, ಇತರರನ್ನು ಸ್ವಾಗತಿಸುವುದು, ಇನ್ನಿತರ ವರ್ತನೆಗಳೆಲ್ಲವೂ ಲೋಕರೂಢಿಗಳಾಗಿವೆ. ಅಂದರೆ ದಿನನಿತ್ಯ ನಾವು ಮಾಡ್ತಕ್ಕಂಥ ಕೆಲಸ ಕಾರ್ಯಗಳು ಜನಸಮ್ಮತವಾಗಿರಬೇಕು. ಅವುಗಳನ್ನ ನಾವು ಲೋಕಾಚಾರ ಅಂತೀವಿ. ಲೋಕದ ಆಚಾರ ಹೆಂಗಿದೆ ಹಾಗೆ ಬದುಕಬೇಕು. ಇದು ಜನ ಮಾನ ಜನರ ವರ್ತನೆಯನ್ನು ಇವು ನಿಯಂತ್ರಿಸ್ತವೆ. ಸ್ವಲ್ಪ ಇದರಲ್ಲಿ ಏನಾದರೂ ವ್ಯತ್ಯಾಸವಾದರೆ, ಫಾರ್ ಎಕ್ಸಾಂಪಲ್ ನಾವು ಮಾತನಾಡ್ತಕ್ಕಂಥ ಭಾಷೆ ಅಥವಾ ನಾವು ಮಾತನಾಡ್ತಕ್ಕಂಥ ಮಾತುಗಳಲ್ಲಿ ಸ್ವಲ್ಪ ವ್ಯತ್ಯಾಸ ಆದರೆ ನಾವು ನೇರವಾಗಿ ಒಂದು ಮಾತಾಡ್ತೀವಿ ಅವರಿಗೆ. ಅಂಥ ಅಸಭ್ಯವಾದ ವರ್ತನೆ ಅಥವಾ ಅಸಭ್ಯವಾದ ಮಾತುಗಳು ಮಾತಾಡ್ತಿದ್ರೆ ಇದು ನಿಂದು ಲೋ ಒಂದು ಪದ್ಧತಿ ಅಲ್ಲ ಅಥವಾ ಇದು ನಿಂದು ಆಚಾರ ಅಲ್ಲ. ಅಂದರೆ ಈಗ ಆಹಾರ ಸೇವಿಸೋದು ಕೂಡ ಅಷ್ಟೇ ಮುಖ್ಯವಾಗಿರ್ತಕ್ಕಂಥದ್ದು. ಜನಸಮ್ಮತವಾದ ರೀತಿಯಲ್ಲಿ ಜನರು ಮೆಚ್ಚುವಂತೆ, ಜನರು ಹೌದನ್ನುವಂತೆ ಆಹಾರವನ್ನು ಸೇವೆ ಅಂದರೆ ಇವು ಮನುಷ್ಯರ ಒಂದು ವರ್ತನೆಯನ್ನು ನಿಯಂತ್ರಿಸುವ ಸಾಧನವಾಗಿ ಇದನ್ನು ಬಳಸಲಾಗಿತ್ತು. ಇಲ್ಲಿ ಲೋಕಾಚಾರದ ಲಕ್ಷಣಗಳನ್ನು ನೋಡಿದರೆ ಲೋಕಾಚಾರಗಳು ಸಾಮಾಜಿಕವಾದವುಗಳು. ಇಲ್ಲಿ ಮುಖ್ಯವಾಗಿ ಲೋಕಾಚಾರಗಳು ಸಾಮಾಜಿಕವಾದವು, ಜೊತೆಗೆ ಅನೌಪಚಾರಿಕ ಜಾರಿಗೊಳಿಸುವಿಕೆ. ಇವುಗಳನ್ನು ಜಾರಿಗೊಳಿಸಲಿಕ್ಕೆ ಯಾವುದೇ ರೀತಿಯ ಒಂದು ಪೊಲೀಸ್ ಸಿಬ್ಬಂದಿ ಆಗಲಿ, ಕೋರ್ಟ್ ಆಗಲಿ, ಕಚೇರಿ ಆಗಲಿ ಇರುವುದಿಲ್ಲ. ಇವು ಸಮಾಜದಲ್ಲಿ ಇವು ಲೋಕರೂಢಿಗಳು ಜ ಮಾನವ ಸಮೂಹ ಜೀವನದಲ್ಲಿ ಇವು ಸೃಷ್ಟಿಯಾಗಿ ಅಲ್ಲೇ ಅಸ್ತಿತ್ವಕ್ಕಿರ್ತವೆ, ಅಲ್ಲೇ ಮುಂದುವರಿಯುತ್ತವೆ. ಲೋಕಾಚಾರ ಪಾಲಿಸುವುದರಲ್ಲಿ ಒಂದು ವ್ಯಕ್ತಿಗಳು ಬೆಳೆಸ್ಕೊಂಡೇ ಇವುಗಳನ್ನ ಮುಂದುವರಿಸ್ತಾರೆ. ಆಮೇಲೆ ಅನೌಪಚಾರಿಕ ಜಾರಿಗೊಳಿಸ್ಬೇಕಾಗ್ತದೆ. ಅಂದರೆ ಔಪಚಾರಿಕ ರೀತಿ ಜಾರಿಗೊಳಿಸಲಿಕ್ಕೆ ಬರುವುದಿಲ್ಲ. ಯಾಕಂದರೆ ಇವು ನಿಶ್ಚಿತವಾದ ಉದ್ದೇಶವನ್ನು ಇಟ್ಕೊಂಡು ಬ ಬಳಕೆಗೆ ಬಂದಿಲ್ಲ, ತಮ್ಮಿಂದಷ್ಟಕ್ಕೆ ತಾವೇ ಬೆಳೆದು ಬಂದಿವೆ. ಇಲ್ಲಿ ಪೊಲೀಸು, ಕೋರ್ಟು, ಕಚೇರಿ, ಶಾಸನ ಅಥವಾ ಇನ್ನಿತರ ಯಾವುದೇ ರೀತಿಯ ಒಂದು ವ್ಯವಸ್ಥೆ ಇರುವುದಿಲ್ಲ ಅದನ್ನು ಜಾರಿಗೊಳಿಸಲಿಕ್ಕೆ. ಇವನ್ನು ಉಲ್ಲಂಘಿಸಿದವರಿಗೂ ಬಂಧಿಸುವುದಾಗಲಿ ಶಿಕ್ಷೆ ಕೊಡುವುದಾಗಲಿ ಇರುವುದಿಲ್ಲ. ಅಂದರೆ ಅನೌಪಚಾರಿಕವಾಗಿ ಜಾರಿಗೊಳಿಸ್ತಾರೆ. ಆಮೇಲೆ ಯೋಜನಾರಹಿತ ಉಗಮ. ಇಲ್ಲಿ ಲೋಕರೂಢಿಗಳು ಕ್ರಮಬದ್ಧವಾದ ಯೋಜನೆಯಲ್ಲಿ ಅವು ಉಗಮವಾಗಿಲ್ಲ. ಜನರು ತಮಗೆ ಅರಿವಿಲ್ಲದಂತೆ ಅಂಥ ಆಚರಣೆಗಳನ್ನು ಮುಂದುವರಿಸ್ಕೊಂಡು ಬಂದಿದ್ದಾರೆ. ಅವು ಅದೇ ರೀತಿ ಬೆಳವಣಿಗೆ ಆಗಿವೆ ಅಂತ ಹೇಳ್ಬೋದು. ಆಮೇಲೆ ಲೋಕರೂಢಿಗಳು ವೈವಿಧ್ಯಮಯವಾಗಿವೆ. ಅಂದರೆ ಸಮಾಜದಲ್ಲಿ ಇವು ವೈವಿಧ್ಯಮಯವಾಗಿವೆ. ಒಂದು ಪ್ರದೇಶದಿಂದ ಇನ್ನೊಂದು ಪ್ರದೇಶಕ್ಕೆ ಅವು ವ್ಯತ್ಯಾಸವನ್ನು ಕಾಣ್ತೀವಿ. ಉದಾಹರಣೆ ಆಹಾರ ಪದ್ಧತಿ. ಕರ್ನಾಟಕದಲ್ಲಿರ್ತಕ್ಕಂಥ ಆಹಾರ ಪದ್ಧತಿ, ಕರ್ನಾಟಕದ ವಿವಿಧ ಜಿಲ್ಲೆಗಳಲ್ಲಿರ್ತಕ್ಕಂಥ ಆಹಾರ ಪದ್ಧತಿ, ಭಾರತದಲ್ಲಿರ್ತಕ್ಕಂಥ ಆಹಾರ ಪದ್ಧತಿಯು ಒಂದೇ ಥರನಾಗಿಲ್ಲ. ಉಡುಗೆ ತೊಡುಗೆಯು ಒಂದೇ ಥರ ಆಗಿಲ್ಲ. ಕೇಶಾಲಂಕಾರವಾಗಲಿ ಅಥವಾ ಇನ್ನಿತರ ಕೆಲವೊಂದಿಷ್ಟು ಜೀವನ ಶೈಲಿಯಾಗಲಿ ಭಾರತೀಯರಲ್ಲಿ ಒಂದೇ ತೆರನಾಗಿ ನಾವು ಕಾಣುವುದಿಲ್ಲ. ಈಗ ಫಾರ್ ಎಕ್ಸಾಂಪಲ್, ಭಾರತೀಯ ಮಹಿಳೆಯರು ತಮ್ಮ ತಲೆಗೂದಲನ್ನು ಉದ್ದವಾಗಿ ಬೆಳೆಸಿದರೆ ಪಾಶ್ಚಿಮಾತ್ಯ ಸ್ತ್ರೀಯರು ಅದನ್ನು ಚಿಕ್ಕದಾಗಿ ಕತ್ತರಿಸಿ ಶೃಂಗರಿಸಿಕೊಳ್ಳೋರು. ಅಂದರೆ ಇಲ್ಲಿ ಪದ್ಧತಿಗಳು ಬೇರೆ ಬೇರೆ ಇವೆ.
ಭಾರತೀಯರು ನೆಲದ ಮೇಲೆ ಕುಳಿತು ಊಟ ಮಾಡಿದರೆ ಪಾಶ್ಚಾತ್ಯರು ಮೇಜಿನ ಮೇಲೆ ಕೂತು ಅಥವಾ ಡೈನಿಂಗ್ ಟೇಬಲ್ ಮೇಲೆ ಕೂತು ಊಟ ಮಾಡ್ತಕ್ಕಂಥ. ಅಂದರೆ ಲೋಕರೂಢಿಗಳು ಒಂದು ಪ್ರದೇಶದಿಂದ ಇನ್ನೊಂದು ಪ್ರದೇಶಕ್ಕೆ, ಒಂದು ದೇಶದಿಂದ ಇನ್ನೊಂದು ದೇಶಕ್ಕೆ ವ್ಯತ್ಯಾಸವನ್ನು ಕಾಣ್ತೀವಿ. ಹೀಗಾಗಿ ಅವು ವೈವಿಧ್ಯಮಯವಾಗಿವೆ ಅಂತ ಹೇಳ್ಬೋದು. ಆಮೇಲೆ ಲೋಕರೂಢಿಗಳು ಅಸಂಖ್ಯಾತವಾದವು. ಲೋಕರೂಢಿಗಳಲ್ಲೂ ಒಟ್ಟಾಗಿ ಪಟ್ಟಿ ಮಾಡೋದು ಸಾಧ್ಯವಿಲ್ಲ, ಯಾಕಂದರೆ ಅವು ಅಷ್ಟು ಅಪಾರ ಸಂಖ್ಯೆಯಲ್ಲಿ ಬೆಳೆದಿವೆ. ಅತ್ಯಂತ ಹಿಂದುಳಿದಿರತಕ್ಕಂಥ ಒಂದು ಆದಿವಾಸಿ ಸಮಾಜದಲ್ಲಿ ನೂರಾರು ಲೋಕರೂಢಿಗಳನ್ನು ಕಾಣ್ಬೋದು. ಕೈಗಾರಿಕಾ ಸಮಾಜದಲ್ಲಿ ಸಹಸ್ರಾರು ಸಂಖ್ಯೆಯಲ್ಲಿ ಇವೆ ಅಂತ ಹೇಳ್ಬೋದು ಅಂತ ಹೇಳ್ತಾರೆ. ಅಂದರೆ ಅದನ್ನು ಪಟ್ಟಿ ಮಾಡಲಿಕ್ಕೆ ಸಾಧ್ಯವಿಲ್ಲ. ಲೋಕರೂಢಿಗಳು ಪರಿವರ್ತನಾಶೀಲವಾದವುಗಳು. ಅಂದರೆ ಲೋಕರೂಢಿಗಳು ಹೀಗೆ ಇರ್ತವೆ ಅನ್ನಲಿಕ್ಕೆ ಬರಲಿರುವುದಿಲ್ಲ. ಇವು ಜಡ ಸ್ವರೂಪದವಲ್ಲ, ಅವು ನಿರಂತರವಾಗಿ ಪರಿವರ್ತನೆ ಒಳಪಟ್ಟಿರ್ತವೆ. ಅಂದರೆ ಕಾಲಗತಿಯಲ್ಲಿ ಅಸಂಖ್ಯಾತ ಲೋಕರೂಢಿಗಳು ಕಣ್ಮರೆಯಾಗೋದು, ಹೊಸ ಲೋಕರೂಢಿಗಳು ಜಗತ್ತಿನಲ್ಲಿ ಕಾಣಬರುವುದು, ಕೆಲವು ಲೋಕರೂಢಿಗಳು ತೀವ್ರಗತಿಯಲ್ಲಿ ಪರಿವರ್ತನೆವಾಗುತ್ತಿರುವುದು, ಮತ್ತು ಕೆಲವು ಮಂದಗತಿಯಲ್ಲಿ ಪರಿವರ್ತನೆ ಆಗ್ಬೋದು. ಅಂದರೆ ಲೋಕದ ಆಚಾರ ಪದ್ಧತಿಗಳು ಬದಲಾವಣೆ ಆಕೋತ ಹೋಗ್ತವೆ. ಹೀಗಾಗಿ ಅವು ಪರಿವರ್ತನಾಶೀಲವಾದವು ಅಂತ ಹೇಳ್ತಾರೆ. ಇನ್ನು ಸಾಮಾಜಿಕ ನಿಯಂತ್ರಣ ಸಾಧನದಲ್ಲಿ ಅನೌಪಚಾರಿಕ ನಿಯಂತ್ರಣ ಸಾಧನದ ನೈತಿಕ ನಿಯಮಗಳ ಬಗ್ಗೆ ನಾವು ನಾಳೆ ದಿನ ಚರ್ಚೆ ಮಾಡೋಣ. ಧನ್ಯವಾದಗಳು.